ಎಲ್ರಿಗೂ ನಮಸ್ಕಾರ. ಇವತ್ತಿನ Excel ವಿಡಿಯೋಗೆ ಸ್ವಾಗತ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ Excel ಅಲ್ಲಿ ಈಗ ಇರುವಂಥ ಡೇಟನ್ನು ಹೇಗೆ ನಾನು ಡೇಗೆ ಹೇಗೆ ಕನ್ವರ್ಟ್ ಮಾಡಬೇಕು ಅಂದರೆ ಡೇನ ಇವಾಗ 8ನೇ ತಾರೀಕು ಯಾವ ದಿನ ಅಂತ ನಮ್ಗೆ ಗೊತ್ತಿಲ್ಲ ಅಲ್ವಾ? ಸೊ ಅದನ್ನು ಹೇಗೆ ಐಡೆಂಟಿಫೈ ಮಾಡ್ಬೋದು, ಮತ್ತು ಈ ಮಂತನ್ನ ಬೈಫರ್ಗೇಟ್ ಹೇಗೆ ಮಾಡೋದು, ಅಂದರೆ ಈ ಡೇಟಿಂದ ಮಂತನ್ನು ಹೇಗೆ ಐಡೆಂಟಿಫೈ ಮಾಡ್ಬೋದು ಅಂದರೆ ನೀವು ನೋಡಿದಾಗ ಗೊತ್ತಾಗುತ್ತೆ ಕರೆಕ್ಟ್. ಇವಾಗ ಇದು 6ನೇ ತಿಂಗಳು ಜೂನ್ ಅಂತ ಗೊತ್ತಾಗುತ್ತೆ, ಇದು ಮೇ ಅಂತ ಗೊತ್ತಾಗುತ್ತೆ. ಆದರೆ ನೀವು ಒಟ್ಟಿಗೆ ಇಲ್ಲಿ ಸುಮಾರು ನಿಮಗೆ ಇಲ್ಲೇ ನೋಡಿದಾಗ ಎಷ್ಟು ಡೇಟಾ ಇದೆ, 16 ಲೈನ್ ಐಟಮ್ ಇದೆ. 16 ಲೈನ್ ಐಟಮ್ನ ನೀವು ಖಂಡಿತವಾಗ್ಲೂ ನೋಡ್ಕೊಂಡು ಹಾಕ್ಬೋದು. ಬಟ್ ಒಂದ್ ವೇಳೆ ನಿಮಗೆ ಈ ಲೈನ್ ಐಟಮಲ್ಲಿ 1000 ಐಟಮ್ಸ್ ಇತ್ತು ಅಂದರೆ ಸೊ ಪ್ರತಿಯೊಂದನ್ನು ನೀವು ಫಿಲ್ಟರ್ ಹಾಕೊಂಡಾಗ್ಲಿ ಇಲ್ಲ ಕೈಯಲ್ಲಿ ಹಾಕೋದಾಗ್ಲಿ ಹಾಕೋದಕ್ಕಾಗಲ್ಲ. ಅದಕ್ಕೆ ಅಂತಾನೆ ಒಂದು ಫಾರ್ಮುಲಾ ಇದೆ. ಬನ್ನಿ ಆ ಫಾರ್ಮುಲಾ ಏನು ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಇದು ಸಿಂಪಲ್ಲು. ಸೊ ನೋಡಿ, ಇದು ಬಂದು ಡೇಟ್ ರಿಲೇಟೆಡ್ ಫಾರ್ಮುಲಾ. ಸೊ ಈ ರಿಲೇಟೆಡ್ ಫಾರ್ಮುಲಾದಲ್ಲಿ ಮೊದಲು ನಾನು ಮಂತನ್ನ ಐಡೆಂಟಿಫೈ ಮಾಡಬೇಕು. ಹೇಗೆ? ನೀವು ನಾರ್ಮಲ್ ಆಗಿ ಜೂನ್ ಅಂತ ಹಾಕ್ತೀರಾ, ಅದಕ್ಕೆ ಒಂದು ಫಾರ್ಮುಲಾ ಇದೆ. ನಾನು ಮೊದಲನೇ ವಿಡಿಯೋಗಳಲ್ಲಿ ಹೇಳಿದಾಗೆ ನಾನು ಯಾವುದೇ ಒಂದು ಫಾರ್ಮುಲಾನ ಯೂಸ್ ಮಾಡಬೇಕಾದ್ರೆ ನೀವು ಈಕ್ವಲ್ ಸಿಂಬಲ್ನ ಹಾಕಲೇಬೇಕು. ಇದು ಕಂಪಲ್ಸರಿ. ಯಾವುದೇ ಫಾರ್ಮುಲಾನ ಅಪ್ಲೈ ಮಾಡಬೇಕಾದ್ರೆ ಈ ಈಕ್ವಲ್ ಸಿಂಬಲ್ ಕಂಪಲ್ಸರಿಯಾಗಿ ಹಾಕಲೇಬೇಕು. Excel ಬಗ್ಗೆ ನಾನು ಬೇಸಿಕ್ ವಿಡಿಯೋ ಮಾಡಿದ್ದೀನಿ, ನೀವು ಇನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ನಮ್ಮ ವಿಡಿಯೋದಲ್ಲಿ ಅಂದರೆ ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿದೆ, ಆ ವಿಡಿಯೋನ ನೋಡಿ. ಖಂಡಿತವಾಗಿಯೂ ನಿಮ್ಗೊಂದು ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಹೇಗೆ Excel ವರ್ಕ್ ಆಗುತ್ತೆ, ಸೆಲ್ ಅಂದರೆ ಏನು, ಶೀಟ್ ಅಂದರೆ ಏನು, ಅದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದು ನಿಮ್ಗೆ ಖಂಡಿತವಾಗಿಯೂ ಗೊತ್ತಾಗುತ್ತೆ. ಬನ್ನಿ ಇವಾಗ ನಾವು ಈ ಡೇಟನ್ನು ನಾನು ಮಂತಿಗೆ ಕನ್ವರ್ಟ್ ಮಾಡ್ತೀನಿ. ಹೇಗೆ ಕನ್ವರ್ಟ್ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಮೊದಲನೇದಾಗಿ ಫಾರ್ಮುಲಾನ ಕೆಲವೊಂದು ಫಾರ್ಮುಲಾನ ನೀವು ಬಾಯಟ್ ಮಾಡ್ಕೋಬೇಕಾಗುತ್ತೆ, ಅಂದರೆ ಇಲ್ಲಾಂದರೆ ಸಮ್ವೇರ್ ನೋಟ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಯಾವಾಗ ಸಂದರ್ಭಕ್ಕೆ ಅನುಸಾರವಾಗಿ ನೀವು ಯೂಸ್ನ ಮಾಡ್ಬೋದು ಅದನ್ನು. ಈ ಫಾರ್ಮುಲಾ ಬಂದು ಟೆಕ್ಸ್ಟ್ ಅಂತ ಟೈಪ್ ಮಾಡಬೇಕು, ಈಕ್ವಲ್ ಸಿಂಬಲ್ ಆದಮೇಲೆ ಟೆಕ್ಸ್ಟ್ ಅಂತ ಹಾಕಬೇಕು, ಆಮೇಲೆ ಬ್ರಾಕೆಟ್ನ ಓಪನ್ ಮಾಡಬೇಕು. ಇಲ್ಲಿ ನೋಡಿ ನಿಮಗೆ ತೋರಿಸುತ್ತೆ ಇಲ್ಲಿ ಅಂದರೆ ಈ ಫಾರ್ಮುಲಾ ಕಂಪ್ಲೀಟ್ ಆಗಬೇಕು ಅಂದರೆ ಏನೇನು ಡೀಟೇಲ್ ಕೊಡಬೇಕು ಅಂತ ಅದು ತೋರಿಸುತ್ತೆ. ಮೊದಲು ವ್ಯಾಲ್ಯೂ ಅಂದರೆ ಯಾವ ಸೆಲ್ಲಲ್ಲಿ ನೀವು ಟೆಕ್ಸ್ಟ್ ಇದೆಯೋ, ಅಂದರೆ ಯಾವ ಸೆಲ್ಲಲ್ಲಿ ಡೇಟ್ ಇದೆಯೋ ಅದನ್ನು ಸೆಲೆಕ್ಟ್ ಮಾಡಬೇಕು, ಕಾಮ ಹಾಕಬೇಕು. ನೆಕ್ಸ್ಟ್ ಫಾರ್ಮ್ಯಾಟ್ ಕೇಳುತ್ತೆ, ನಿಮಗೆ ಯಾವ ಫಾರ್ಮ್ಯಾಟಲ್ಲಿ ಬೇಕಂತ. ಇವಾಗ ನಾನು ಮಂತಲ್ಲೂ ಎಷ್ಟು ಡಿಜಿಟ್ ಬೇಕಂತ ಎಕ್ಸಾಂಪಲ್ ಬನ್ನಿ, ಡಬಲ್ ಇನ್ವರ್ಟೆಡ್ ಕಾಮಾದಲ್ಲಿ ಓಪನ್ ಮಾಡಿ MMM. ನಿಮ್ಗೆ ಏನಾದರೂ ಮಂತಲ್ಲಿ ಫಸ್ಟ್ 3 ಡಿಜಿಟ್ ಮಾತ್ರ ಬೇಕಿದ್ರೆ 3 ಮಾತ್ರ ಹಾಕಬೇಕು. ಅಂದರೆ ಎಕ್ಸಾಂಪಲ್ ಏಪ್ರಿಲಲ್ಲಿ APR ಅನ್ನೋದು ಅಷ್ಟೇ ಸಾಕು ಅಂತ ಹೇಳಿದ್ರೆ ಅದನ್ನ ಹಾಕಬೇಕು. ಇಲ್ಲ ಕಂಪ್ಲೀಟಾಗಿ ನಿಮಗೆ 4 ವರ್ಡ್ಸ್ ಬೇಕು, 5 ವರ್ಡ್ಸ್ ಬೇಕು, 6 ವರ್ಡ್ಸ್ ಬೇಕಂದ್ರೆ ಕಂಪ್ಲೀಟಾಗಿ ನಿಮಗೆ ಮ್ಯಾಕ್ಸಿಮಮ್ ನೋಡಿ ಎಷ್ಟಿದೆ ಈ ವರ್ಡ್ಸ್ ಹಾಕಿ ಕ್ಲೋಸ್ ಮಾಡಿ, ಬ್ರ್ಯಾಕೆಟನ್ನು ಕ್ಲೋಸ್ ಮಾಡಿ ಎಂಟ್ರಿ ಮಾಡಿದ್ರೆ ಕಂಪ್ಲೀಟಾಗಿ ಬರುತ್ತೆ ನೋಡಿ. ಸೊ ಇದನ್ನು ನೀವೇನು ಮಾಡಬೇಕಂದ್ರೆ ಜಸ್ಟ್ ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡಿದ್ರೆ ಆಯಿತು. ನೋಡಿ ಇಲ್ಲಿ ಇಟ್ಕೊಂಡು ನೀವು ಇಲ್ಲೇನು ಮಾಡಬೇಕು, ಈ ಒಂದು ಪ್ಲಸ್ ಆಕೃತಿ ಸಿಂಬಲ್ ಬರುತ್ತೆ. ಈ ಶೆಲ್ ಮೇಲೆ ನೀವು ಅಂದ್ರೆ ಕಸರ್ನ ತಂದ್ಮೇಲೆ ಪ್ಲಸ್ ಅದನ್ನ ಇಟ್ಕೊಂಡು ಹಿಂಗೆ ಕೆಳಗಡೆಗೆ ಡ್ರ್ಯಾಗ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಬರುತ್ತೆ. ಸೊ ನೋಡಿ, ನಿಮಗೆ ಎಲ್ಲ ವಿಡಿಯೋಗಳಲ್ಲಿ ಏನು ಗೊತ್ತಿರುತ್ತೆ ಅಂದ್ರೆ ಜಸ್ಟ್ ಮಂತ್ನ ಹೇಗೆ ಕನ್ವರ್ಟ್ ಮಾಡಬೇಕು ಅಂತ ಗೊತ್ತಿರುತ್ತೆ. ಬಟ್ ಇದರಲ್ಲಿ ಇನ್ನ ನೀವು ಇಂಪ್ರೂವೈಸೇಷನ್ ಮಾಡ್ಕೋಬೋದು. ಹೇಗೆ ಮಾಡೋದು ಇವಾಗ ನೋಡಿ, ಮಂತ್ ಇಯರ್ ಇಲ್ಲಿ ಏನು ಮಾಡ್ತೀನಿ ನಾನು, ಮಂತ್ ಪ್ಲಸ್ ಇಯರ್ ಹಾಕ್ತೀನಿ. ಓಕೆ, ಸೊ ಇದರಲ್ಲಿ ನಾವು ಮಂತ್ ಮಾತ್ರ ಐಡೆಂಟಿಫೈ ಮಾಡಿದ್ದೀನಿ. ಇವಾಗ ನಾನು ಸಪ್ರೇಟಾಗಿ ಇಯರ್ನ ಐಡೆಂಟಿಫೈ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೇಮ್ ಫಾರ್ಮುಲಾನ ನೀವು ಕಾಪಿ ಮಾಡ್ಕೊಂಡು ಹಾಕ್ಬೋದು, ಇಲ್ಲ ಮತ್ತೆ ನೀವು ಟೈಪ್ ಮಾಡಿದ್ರು ಹಾಕ್ಬೋದು. ಸೊ ಇಯರ್ ಅಂದರೆ ನಿಮಗೆ 4 ಡಿಜಿಟ್ ಇರುತ್ತಲ್ವಾ, ಸೊ 4 ಸರಿ ವೈ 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 ಅಂತ ಟೈಪ್ ಮಾಡಿ ಡಬಲ್ ಇನ್ವರ್ಟೆಡ್ ಕಾಮ ಕ್ಲೋಸ್ ಮಾಡಿ, ಸೊ ನೀವು ಬ್ರಾಕೆಟ್ನ ಕ್ಲೋಸ್ ಮಾಡಿ ಎಂಟ್ರಿ ಮಾಡಿದ್ರೆ ಆ ಇಯರ್ ಬರುತ್ತೆ ಸಪ್ರೇಟಾಗಿ. ಸೊ ಈ ಜಸ್ಟ್ ಕಾಪಿ ಪೇಸ್ಟ್ ಆದರೂ ಮಾಡ್ಬೋದು, ಇಲ್ಲಾಂದರೆ ನೀವು ಆಗಲೇ ಹೇಳ್ದಂಗೆ ಡ್ರ್ಯಾಗ್ ಡ್ರಾಪ್ ಆದರೂ ಮಾಡ್ಬೋದು. ನೋಡಿ ಇಲ್ಲಿ ಏನಿದೆಯೋ ಅದು ಕರೆಕ್ಟಾಗಿ ಇಲ್ಲಿ ಪಿಕ್ ಆಗುತ್ತೆ ಇಯರು. ಸೊ ನಾನು ಹಾಗೆ ಹೇಳ್ದಾಗೆ ಏನಪ್ಪಾ ಅಂದರೆ ಇಲ್ಲಿ ಮಂತು ಪ್ಲಸ್ ಇಯರ್ನ ಹೇಗೆ ಕನ್ವರ್ಟ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಸೊ ಈ ಫಾರ್ಮುಲಾ ಬಂದ್ಬಿಟ್ಟು ಎಲ್ಲದರಲ್ಲೂ ಸೇಮೇ ಇರುತ್ತೆ. ಈ ಫಾರ್ಮುಲಾದಲ್ಲಿ ಇಂಪ್ರೂವೈಸ್ ಮಾಡ್ಕೋಬೇಕು. ಇಂಪ್ರೂವೈಸ್ ಅಂದರೆ ನೀವು ಇನ್ನು ಮುಂದೆ ನಿಮಗೆ ಇಲ್ಲಿವರೆಗೂ ಗೊತ್ತಿರುತ್ತೆ, ಇನ್ನು ಮುಂದೆ ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ನೀವು ಇದನ್ನಾದ್ರೂ ಕಾಪಿ ಮಾಡ್ಕೊಂಡು ಬೇಕಾದ್ರೂ ಹಾಕೋಬೋದು, ಇಲ್ಲಾಂದರೆ ಮತ್ತೆ ಇನ್ನೊಂದು ಸರಿ ಹಾಕಿ ಈಕ್ವಲ್ಸ್ ಟೆಕ್ಸ್ಟ್ ಓಪನ್ ಬ್ರಾಕೆಟ್, ಈ ಸೆಲ್ಲನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಕಾಮಾ ಹಾಕೋಬೇಕು, double inverted comma 3 times M ಅಂತ ಹಾಕಿದ್ರೆ ನಿಮಗೆ 3 ಡಿಜಿಟ್ಸ್ ಬರುತ್ತೆ ಪ್ರತಿ ಮಂತಲ್ಲಿ. ಸೊ ಮೈನಸ್ ಯೂಸ್ ಸಿಂಬಲ್ನ ಯೂಸ್ ಮಾಡಿ ಇಯರ್ 4 ಸರಿ ಹಾಕಿ, which means ನಿಮಗೆ 4 ಸರಿ ಅಂದರೆ 4 ಡಿಜಿಟ್ದು ನಂಬರ್ದು ನಿಮ್ಗೆ ತೋರಿಸುತ್ತೆ. ಸೊ ಡಬಲ್ ಇನ್ವರ್ಟೆಡ್ ಕಾಮ ಅಂದರೆ ಅದನ್ನ ಕ್ಲೋಸ್ ಮಾಡಿ ಬ್ರಾಕೆಟ್ನ ಕ್ಲೋಸ್ ಮಾಡಿ ಎಂಟ್ರಿ ಮಾಡಿ ನೋಡಿ, ನಿಮಗೆ ಇಲ್ಲಿ ಡೇಟ್ ಇರೋದು ಮಂತ್ ಮತ್ತೆ ಇಯರ್ ಕೂಡ ಬಂತು. ಇದನ್ನ ನೀವು ಡ್ರ್ಯಾಗ್ ಅಂಡ್ ಡ್ರಾಪ್ ಆದ್ರೂ ಮಾಡ್ಬೋದು, ಇಲ್ಲ ಅಂದ್ರೆ ನೀವು ಜಸ್ಟ್ ಕಾಪಿ ಪೇಸ್ಟ್ ಆದ್ರೂ ಮಾಡ್ಬೋದು. ನೋಡಿ, ನಾನು ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡಿದೆ, ಇವಾಗ ಕಾಪಿ ಮಾಡಿ ಪೇಸ್ಟ್ ಮಾಡ್ತಾ ಇದ್ದೀನಿ, ಪೇಸ್ಟ್ ಮಾಡಿದ್ರು ಕೂಡ ಬರುತ್ತೆ. ಸೊ ಈ ರೀತಿ ನೀವು ಡೇಟನ್ನ ಮಂತ್ಗೆ ಇಯರ್ಗೆ ಪ್ಲಸ್ ಮಂತ್ ಇಯರ್ಗೂ ಕನ್ವರ್ಟ್ ಮಾಡ್ಬೋದು. ಇವಾಗ ನನ್ಗೆ ಡೇಟ್ ಗೊತ್ತಾಗ್ಬೇಕು, ಯಾವ ದಿನ 8ನೇ ತಾರೀಕು ಅಂತ ಹೇಳಿದ್ರು ಅದಕ್ಕೂ ಒಂದು ಆಪ್ಷನ್ ಇದೆ. ನೀನು ಈಕ್ವಲ್ ಸಿಂಬಲ್ನ ಹಾಕಿ ಟೆಕ್ಸ್ಟ್ ಅಂತ ಹಾಕಿ ಓಪನ್ ಬ್ರಾಕೆಟ್ ಮಾಡಿ ಆ ಸೆಲ್ಲನ್ನು ಸೆಲೆಕ್ಟ್ ಮಾಡಿ ಕಾಮ ಹಾಕಿ ಡಬಲ್ ಇನ್ವರ್ಟೆಡ್ ಕಾಮಾದಲ್ಲಿ ಓಪನ್ ಮಾಡಿ ಡೇನ ಮ್ಯಾಕ್ಸಿಮಮ್ 8 ಡೇಸ್ ಅಂದರೆ ನಿಮಗೆ ಇವಾಗ ಸಂಡೇ, ಮಂಡೇ, ಟ್ಯೂಸ್ಡೇ ಅದ್ರಲ್ಲಿ ಮ್ಯಾಕ್ಸಿಮಮ್ ಲೆಟರ್ಸ್ ಅಂದರೆ ಲೆಟರ್ಸ್ ಎಷ್ಟಿದೆಯೋ ಅಷ್ಟನ್ನು ಹಾಕಿದ್ರೆ ಕಂಪ್ಲೀಟಾಗಿ ಯಾವ ದಿನ ಅಂತಲೂ ಗೊತ್ತಾಗುತ್ತೆ. ನೋಡಿ, ನೀವು ಇಲ್ಲಿ ಹಾಕಿ ನಾನು ಹಾಕೊಂಡ್ರೆ ನೋಡಿ ಗೊತ್ತಾಯ್ತಲ್ವಾ? ಸೊ ಅಂದ್ರೆ ಇದ್ರಲ್ಲೂ ಅಷ್ಟೇ, ನಾನು ನಿಮ್ಗೆ ಎಷ್ಟು ಡಿಜಿಟ್ ನಾನು ಕಮ್ಮಿ ಮಾಡ್ತಾ ಹೋಗ್ತೀನೋ, ಇದ್ರಲ್ಲಿ 3 ಡಿಜಿಟ್ ಹಾಕ್ರೆ 3 ಡಿಜಿಟ್ ಮಾತ್ರ ಮಾತ್ರ ಬರುತ್ತೆ. ಸೊ ಇದ್ರಲ್ಲಿ ನೋಡಿ, ಇದ್ರಲ್ಲಿ ಜಾಸ್ತಿ ಇದೆ. ಇದ್ರಲ್ಲಿ ಎಷ್ಟಿದೆ? 1 2 3 4 5 6 7 8 ಡಿಜಿಟ್ ಇದೆ. ಸೊ 8 ಡಿಜಿಟ್ ಇರೋದ್ರಿಂದ ಸೊ 8 ಬರುತ್ತೆ. ಸೊ ನೀವು ಜಾಸ್ತಿ ಹಾಕ್ಬೋದಾ? ಹಾಕ್ಬೋದು. ಅದು ಎಷ್ಟು ಆ ವರ್ಡ್ ಎಷ್ಟಾಗುತ್ತೋ ಅಷ್ಟು ಮಾತ್ರ ಕ್ಯಾಲ್ಕುಲೇಟ್ ಮಾಡುತ್ತೆ, ಇನ್ ಮಿಕ್ಕಿದ್ದನ್ನ ಬಿಡುತ್ತೆ. ಏನಕ್ಕೆ ಅಂದ್ರೆ ಪ್ರತಿಯೊಂದು ವರ್ಡಲ್ಲೂ ನಿಮ್ಗೆ 8 ಲೆಟರ್ಸ್ ಇಲ್ಲ, 6 ಲೆಟರ್ಸ್ ಮಾತ್ರ ಇದೆ. ನೀವು 8 ಲೆಟರ್ಸ್ ಹಾಕಿದ್ರು ಕೂಡ, ಅಂದ್ರೆ 8 ಡಿಜಿಟ್ ಬರಬೇಕು ಅಂತ ಹಾಕಿದ್ರು ಕೂಡ ನೀವು ಇಲ್ಲಿ 6 ಮಾತ್ರನೇ ಬಂದಿರೋದು. ಸೊ ಇದು Excel ಆಟೋಮೆಟಿಕ್ ಆಗಿ ಕ್ಯಾಲ್ಕುಲೇಟ್ ಮಾಡುತ್ತೆ. ಈ ರೀತಿ ನೀವು ಡೇಟನ್ನ ಡೇಗೆ, ಮಂತ್ಗೆ, ಇಯರ್ಗೆ ಕನ್ವರ್ಟ್ ಮಾಡ್ಬೋದು. ಹಾಗೆ ಮಂತ್ ಪ್ಲಸ್ ಇಯರ್ಗೂ ಕನ್ವರ್ಟ್ ಮಾಡ್ಬೋದು. ಪ್ಲಸ್ ಇದ್ರ ಜೊತೆಗೆ ಏನಪ್ಪ, ಇವಾಗ ಈ ಖಾಲಿ ಸೆಲ್ಲಲ್ಲಿ ಇವತ್ತಿನ ಡೇಟನ್ನ ನಾನು ಹೇಗಪ್ಪ ತಗೊಳ್ಳೋದು, ಡೇಟನ್ನು ಆಟೋಮೆಟಿಕ್ ಆಗಿ ಹೇಗೆ ಬರಬೇಕು ಅಂತ ಹೇಳಿದ್ರೆ ಒಂದು ಆಪ್ಷನ್ ಇದೆ, ಕಂಟ್ರೋಲ್ ಸೆಮಿ ಕೋಲನ್ ಆಪ್ಷನ್ ನೀವು ಹಿಂಗೆ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಡೇಟ್ ಬಂದ್ಬಿಡುತ್ತೆ. ಸೊ ಈ ಡೇಟ್ ಬಂದ್ಬಿಟ್ಟು ಫಿಕ್ಸ್ಡ್ ಆಗಿರುತ್ತೆ. ನೀವು ನಾಳೆ ಓಪನ್ ಮಾಡಿದ್ರು ಈ ಶೀಟಲ್ಲಿ ಇದೇ ಡೇಟ್ ಇರುತ್ತೆ. ಏನಕ್ಕೆ ಅಂದ್ರೆ ಇದು ಆಲ್ರೆಡಿ ಡೇಟ್ ಆಗಿರುತ್ತೆ. ಇದಕ್ಕೆ ಇನ್ನೊಂದು ಆಪ್ಷನ್ ಇದೆ, ಇವತ್ತಿನ ಡೇಟನ್ನ ನಾನು ತಗೋಬೇಕಪ್ಪ ಹೇಗಪ್ಪ ಅಂತ ಹೇಳಿದ್ರೆ, ಸೊ ಈಕ್ವಲ್ ಸಿಂಬಲ್ನ ಓಪನ್ ಮಾಡಿ ಟುಡೇ ಅಂತ ಟೈಪ್ ಮಾಡಿ, ಬ್ರಾಕೆಟ್ನ ಓಪನ್ ಮಾಡಿ, ಬ್ರಾಕೆಟ್ನ ಕ್ಲೋಸ್ ಮಾಡಿ, ಎಂಟ್ರಿ ಮಾಡಿ. ಓಕೆ, ಎಂಟ್ರಿ ಮಾಡಿದ್ರೆ ಇವತ್ತಿನ ಡೇಟ್ ಬರುತ್ತೆ. ಆದ್ರೆ ಇದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅಪ್ಪ ಅಂತ ಹೇಳಿದ್ರೆ, ಇಲ್ಲೇನ್ ಟೈಪ್ ಮಾಡಿದೆ ನಾನು ಅಂದ್ರೆ ಕಂಟ್ರೋಲ್ ಪ್ಲಸ್ ಸೆಮಿಕೋಲನ್ ಆಪ್ಷನ್ನ ಯೂಸ್ ಮಾಡಿ ಈ ಫಾರ್ಮುಲಾನ ನಾನು ಹಾಕೊಂಡೆ. ಇದು ಏನಪ್ಪಾ ಅಂದ್ರೆ ನೀವು ನಾಳೆ ಓಪನ್ ಮಾಡಿದ್ರು 26 ಅಂತಾನೆ ಇರುತ್ತೆ. ಬಟ್ ಇಲ್ಲಿ ಈ ಫಾರ್ಮುಲಾದಲ್ಲಿ ಅಂದ್ರೆ ಇಲ್ಲಿ ಯಾವ ಫಾರ್ಮುಲಾಪ ಯೂಸ್ ಮಾಡಿದೀನಿ ಅಂತ ಹೇಳಿದ್ರೆ ನಾನು, ಸೊ ಇದ್ರಲ್ಲಿ ಏನ್ ಫಾರ್ಮುಲಾ ಯೂಸ್ ಮಾಡಿದೀನಿ ಅಂದ್ರೆ ನಿಮ್ಗೆ equals today open bracket close bracket use ಮಾಡಿದೀನಿ. ಸೊ ಈ ಫಾರ್ಮುಲಾ ಯೂಸ್ ಮಾಡಿದ್ರೆ ಇವಾಗ ನಾಳೆ ಓಪನ್ ಮಾಡಿದ್ರೆ ಇದು 30 ಅಂತ ತೋರಿಸುತ್ತೆ. ಸೊ ನೀವು ಪ್ರತಿದಿನ ಯಾವ್ದಾದ್ರು ಶೀಟನ್ನು ಅಪ್ಡೇಟ್ ಮಾಡಬೇಕು ಅನ್ಕೊಂಡಿದ್ರೆ ಪ್ರತಿದಿನ ಅಲ್ಲಿ ಡೇಟ್ನ ಹೋಗಿ ಚೇಂಜ್ ಮಾಡೋ ಆಪ್ಷನ್ ಇಲ್ಲ. ನೀವು ಜಸ್ಟ್ ಟುಡೇ ಅಂತ ಹಾಕ್ಬಿಟ್ರೆ ಅದು ನಾಳೆ ನೀವು ಸಿಸ್ಟಮ್ ಓಪನ್ ಮಾಡಿದ್ರೆ, ನಾಳಿದ್ದು ಈ ಶೀಟ್ನ ಓಪನ್ ಮಾಡಿದ್ರೆ ಅವತ್ತಿನ ಡೇಟ್ ಏನಪ್ಪ ಇದೆಯೋ ಅದನ್ನ ತೋರಿಸುತ್ತೆ. ಎಕ್ಸಾಕ್ಟ್ ಆಗಿ ಏನು ಹೇಳ್ಬೇಕಂದ್ರೆ ಸಿಸ್ಟಮ್ ಡೇಟ್ ಏನಿದೆ ಅದನ್ನು ತೋರಿಸುತ್ತೆ. ಏನಕ್ಕೆ ಅಂದ್ರೆ ಇಲ್ಲಿ ಪ್ರತಿಯೊಂದು ಕ್ಯಾಲ್ಕುಲೇಟ್ ಆಗ್ತಿರೋದು ಸಿಸ್ಟಮ್ ಡೇಟಲ್ಲಿ. ಇನ್ ಕೇಸ್ ನಿಮ್ದು ಸಿಸ್ಟಮ್ ಅಲ್ಲಿ ಡೇಟ್ ಏನಾದ್ರು ಚೇಂಜ್ ಇದ್ರೆ ಇಲ್ಲೂ ಕೂಡ ತಪ್ಪು ಬರುತ್ತೆ. ಸೊ ಈ ರೀತಿ ನೀವು ಟೆಕ್ಸ್ಟ್ ಅನ್ನ ಡೇಗೂ ಕನ್ವರ್ಟ್ ಮಾಡ್ಬೋದು, ಮಂತ್ಗೂ ಕನ್ವರ್ಟ್ ಮಾಡ್ಬೋದು, ಇಯರ್ಗೂ ಕನ್ವರ್ಟ್ ಮಾಡ್ಬೋದು, ಪ್ಲಸ್ ಮಂತ್ ಪ್ಲಸ್ ಇಯರ್ಗೂ ಕನ್ವರ್ಟ್ ಮಾಡ್ಬೋದು. ಸೊ ಇದೇ ರೀತಿ ನಿಮಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗಿಯೂ ನಿಮ್ಮ ಏನು ಕ್ವಶನ್ಸ್ ಇರೋದಕ್ಕೆ ಅದಕ್ಕೆ ಆನ್ಸರ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಮತ್ತಷ್ಟು Excel ಟ್ರಿಕ್ಸ್ಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟನ್ನು ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.